ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಅಗ್ನಿದೇವನು ಸೀತಾದೇವಿಯನ್ನು ಶ್ರೀರಾಮನಿಗೆ ಒಪ್ಪಿಸಿದ್ದು ಎಂಬ 121ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಬ್ರಹ್ಮದೇವನು ಶ್ರೀರಾಮನೊಡನೆ ಅತ್ಯಂತ ವಿನಯಪೂರ್ವಕವಾಗಿ ಸಂಭಾಷಣೆಯನ್ನು ಮಾಡುತ್ತಿರುವ ಸಮಯದಲ್ಲಿ ಯಜ್ಞ ಪುರುಷನು ಬ್ರಹ್ಮದೇವನ ಮಾತನ್ನು ಕೇಳಿ ಪುರುಷ ಸ್ವರೂಪದಿಂದ ಸಾಕಾರನಾಗಿ ಸೀತಾದೇವಿಯನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಶ್ರೀರಾಮನಲ್ಲಿ ಪ್ರಸನ್ನನಾಗಿ ಜ್ವಾಲೆಯ ಮಧ್ಯದಿಂದ ಎದ್ದನು. ಅವನು ಉದಯ ಕಾಲದ ಸೂರ್ಯನಂತೆ ಅತ್ಯಂತ ಕಾಂತಿವತ್ತಾದ ತನುಕಾಂತಿಯುಳ್ಳವನು, ಅತ್ಯಂತ ಕಾಂತಿವತ್ತಾದ ತನುಕಾಂತಿಯುಳ್ಳವಳು, ದಿವ್ಯಾಭರಣ ಭೂಷಿತೆಯು, ರಕ್ತಾಂಬರ ಧಾರಿಣಿಯು, ದುಂಬಿಗಳ ಹಿಂಡಿನಂತೆ ಕಪ್ಪಾದ ಕೇಶಪಾಶವುಳ್ಳವಳು, ದಿವ್ಯವಾದ ಹೂಗಳನ್ನು ಧರಿಸಿದವಳು, ಅತಿಶಯವೇ ನಿರ್ಮಲ ಚಿತ್ತಳು, ಅತ್ಯಂತ ಲಾವಣ್ಯವತಿಯು, ಸುಕುಮಾರಾಂಗಿಯೂ ಆದ ಸೀತಾದೇವಿಯನ್ನು ಕರೆದುಕೊಂಡು ಬಂದು ಶ್ರೀರಾಮನಿಗೆ ಒಪ್ಪಿಸಿದನು. ಅಗ್ನಿದೇವನು ಶ್ರೀರಾಮನನ್ನು ಕುರಿತು, ಶ್ರೀರಾಮ, ಸೀತಾದೇವಿಯು ವಚನದಿಂದಾಗಲಿ ಮನಸ್ಸಿನಿಂದಾಗಲಿ ಧ್ಯಾನದಿಂದಾಗಲಿ ನಿನ್ನನ್ನು ಹೊರತಾಗಿ ಮತ್ತೊಬ್ಬ ಪುರುಷನನ್ನು ಬಯಸಿದವಳಲ್ಲ. ಈಕೆಯ ಸದ್ವರ್ತನವು ಲೋಕದಲ್ಲಿ ದುರ್ಲಭವೇ ಸರಿ. ರಾವಣನು ನೀನಿಲ್ಲದ ಸಮಯದಲ್ಲಿ ಮೋಸ ಮಾಡಿ ಬಲಾತ್ಕಾರದಿಂದ ಸೀತಾದೇವಿಯನ್ನು ಕೊಂಡು ಹೋಗಿ ತನ್ನ ಅಂತಃಪುರದಲ್ಲಿ ಗೋಪ್ಯವಾಗಿಟ್ಟು ರಾಕ್ಷಸ ಸ್ತ್ರೀಯರನ್ನು ಕಾವಲು ಮಾಡಿದ್ದನು. ಆಗಲೂ ಸೀತಾದೇವಿಯು ನಿನ್ನ ಧ್ಯಾನವನ್ನೇ ಮಾಡುತ್ತಾ ತನ್ನ ಪ್ರಾಣಗಳನ್ನು ನಿನಗೆ ಸಮರ್ಪಣೆ ಮಾಡಿಕೊಂಡಿದ್ದಳು. ಆ ರಾಕ್ಷಸ ಸ್ತ್ರೀಯರು ದೇವಿಯನ್ನು ಬೆದರಿಸಿ ನಾನಾ ವಿಧವಾದ ಸಮಾಧಾನಗಳನ್ನು ಹೇಳುತ್ತಾ ರಾವಣನಿಗೆ ಅನುಕೂಲವಾಗುವ ಹಾಗೆ ಬೋಧಿಸಿದರು. ಈಕೆಯು ಮನಸ್ಸಿನಲ್ಲಿ ನಿನ್ನನ್ನೇ ಧ್ಯಾನ ಮಾಡುತ್ತಿದ್ದಳಲ್ಲದೆ ಒಂದು ಸಲವೂ ರಾವಣನನ್ನು ಸ್ಮರಿಸಲಿಲ್ಲ. ಶ್ರೀರಾಮ, ನಾನು ಹೇಳುವ ಮಾತನ್ನು ನೀನು ತಿರಸ್ಕರಿಸಬೇಡ. ಶುದ್ಧಾಂತಃಕರಣವುಳ್ಳ ಸೀತಾದೇವಿಯನ್ನು ಅಂಗೀಕರಿಸು ಎಂದು ಹೇಳಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ಒಂದು ಕ್ಷಣ ಮಾತ್ರ ಧ್ಯಾನಾಸಕ್ತನಾಗಿದ್ದು ಪೂರ್ಣ ಕೃಪಾದೃಷ್ಟಿಯಿಂದ ಸೀತಾದೇವಿಯನ್ನು ನೋಡಿ ಅಗ್ನಿದೇವನನ್ನು ಕುರಿತು, ಎಲೈ ಯಜ್ಞಪುರುಷನೇ, ಮೂರು ಲೋಕಗಳಲ್ಲಿಯೂ ಸೀತಾದೇವಿಗೆ ಸಮಾನರಾದ ಪತಿವ್ರತ ಸ್ತ್ರೀಯರಿಲ್ಲ. ಆದರೂ ಬಹುದಿನಗಳು ರಾವಣನ ಮನೆಯಲ್ಲಿ ಸೆರೆಯಿದ್ದ ಸೀತಾದೇವಿಯನ್ನು ಶ್ರೀರಾಮನು ಯಾವ ವಿಚಾರಣೆಯನ್ನು ಮಾಡದೆ ಸುಮ್ಮನೆ ಅಂಗೀಕಾರ ಮಾಡಿದನು ಎಂದು ಲೋಕದಲ್ಲಿರುವವರು ನುಡಿಯುವರೆಂದು ಜನಾಪವಾದವನ್ನು ಕಳೆದುಕೊಳ್ಳಬೇಕೆಂಬ ಬುದ್ಧಿಯಿಂದ ಈ ದೇವಿಯು ಅಗ್ನಿಪ್ರವೇಶ ಮಾಡುವಾಗ ಉಪೇಕ್ಷೆ ಮಾಡಿ ಸುಮ್ಮನೆ ಇದ್ದೆನು. ಪ್ರಜ್ವಲಿಸುತ್ತಿರುವ ಅಗ್ನಿ ಜ್ವಾಲೆಯನ್ನು ಯಾವ ಪ್ರಕಾರದಲ್ಲಿ ಸಹಿಸಲು ಶಕ್ಯವಿಲ್ಲವೋ ಆ ರೀತಿಯಲ್ಲಿ ಶೋಭನಾಂಗಿಯಾದ ಸೀತಾದೇವಿಯನ್ನು ಆಕ್ರಮಿಸಲು ಯಾರಿಗೂ ಸಾಧ್ಯವಿಲ್ಲ. ಸೂರ್ಯಪ್ರಭೆಯು ಸೂರ್ಯನನ್ನು ಬಿಟ್ಟಿರದಂತೆ ಸೀತಾದೇವಿಯು ಒಂದು ಬಾರಿಯೂ ನನ್ನನ್ನು ಬಿಟ್ಟವಳಲ್ಲ. ಲೋಕದಲ್ಲಿ ಕೀರ್ತಿವಂತನು ತನ್ನ ಕೀರ್ತಿಯನ್ನು ಯಾವ ಪ್ರಕಾರದಲ್ಲಿ ಬಿಡನು, ಹಾಗೆ ಈ ಮೂರು ಲೋಕದೊಳಗೂ ಪತಿವ್ರತೆಯಾದ ಸೀತಾದೇವಿಯನ್ನು ನಾನು ಬಿಡುವವನಲ್ಲ. ಹಾಗೆಯೇ ನಿಮ್ಮ ಹಿತವಚನವನ್ನು ನಾನು ಅವಶ್ಯವಾಗಿ ಕೇಳಬೇಕು ಎಂದು ನುಡಿದು ಇಂದ್ರಾದಿ ದಿಕ್ಪಾಲಕರೊಡನೆ ಸಂಭಾಷಣೆ ಮಾಡುತ್ತಾ ಸೀತಾದೇವಿಯನ್ನು ಅಂಗೀಕರಿಸಿದನು. ಸಮಸ್ತ ದೇವತೆಗಳು ಶ್ರೀರಾಮನನ್ನು ಕೊಂಡಾಡಿದರು. ಸುಗ್ರೀವಾದಿ ಸಮಸ್ತ ಕಪಿನಾಯಕರು ಆನಂದಿಸಿದರು. ಹಾಗೆಂದರೆ ಶ್ರೀರಾಮನಿಗೆ ಸೀತೆಯ ಶೀಲದ ಮೇಲೆ ನಂಬಿಕೆ ಇರಲಿಲ್ಲವೇ? ದೇವತೆಗಳು ಹೇಳಿದ ಮೇಲೆ ಮಾತ್ರವೇ ಆ ನಂಬಿಕೆ ಉಂಟಾಯಿತೆ? ಹೀಗೆಂದು ವ್ಯರ್ಥಾಲಾಪ ಮಾಡುವುದು ಬೇಡ. ನೆನಪಿರಲಿ, ಶ್ರೀರಾಮನಿಗೆ ಸೀತೆಯ ಯೋಗ್ಯತೆ ಏನೆಂಬುದು ಮೊದಲಿನಿಂದಲೂ ಗೊತ್ತಿತ್ತು. ಆದರೆ ಮುಂದೆ ರಾಮಾಯಣವನ್ನು ಓದುವ ನಮ್ಮ ನಿಮ್ಮಂತಹ ಸಾಮಾನ್ಯ ಜನರು ಶ್ರೀರಾಮನೊಬ್ಬ ಕಾಮುಕ ಪುರುಷ, ಅದಕ್ಕೋಸ್ಕರ ಆತ ಸೇನೆಯನ್ನು ಕಟ್ಟಿಕೊಂಡು ಹೋಗಿ ರಾವಣನ ಮೇಲೆ ಯುದ್ಧ ಮಾಡಿ ಕೊನೆಗೂ ಹೆಂಡತಿಯನ್ನು ಬಿಡಿಸಿಕೊಂಡು ಆಕೆ ಪರಿಸ್ಥಿತಿ ಏನಾಯಿತು ಎಂದು ಕೂಡ ನೋಡದೆ ಅವಳ ಸಿಕ್ಕೊಡನೆ ಸಂತೋಷವಾಗಿ ಸ್ವೀಕರಿಸಿಬಿಟ್ಟ ಎಂದು ಆಡಿಕೊಳ್ಳುತ್ತೇವಲ್ಲ. ಇಂದಿಗೂ ಅದೆಷ್ಟೋ ಪ್ರಾಮಾಣಿಕ ಸಜ್ಜನರನ್ನು ನಾವು ಹಾಗೆ ಆಡಿಕೊಳ್ಳುತ್ತಿರುವೆವಲ್ಲ. ಆ ರೀತಿ ಆಗಿ ಮುಂದೆ ಸೀತಾದೇವಿಗೆ ಕಳಂಕ ತಗುಲಬಾರದು ಎಂಬ ಏಕಮಾತ್ರ ಉದ್ದೇಶದಿಂದ ಶ್ರೀರಾಮನು ತಾನೇ ಆ ಎಲ್ಲ ಕಳಂಕವನ್ನು, ತಾನೇ ಆ ಎಲ್ಲ ಅಪವಾದವನ್ನು ತನ್ನ ಮೇಲೆ ಏರಿಸಿಕೊಂಡನೇ ಹೊರತು ಶ್ರೀರಾಮಚಂದ್ರನೇ ಸೀತೆಯ ಶೀಲದ ಮೇಲೆ ಸಂಶಯಪಟ್ಟ ಎಂಬ ಅನುಮಾನ ಜನರಿಗೆ ಬರಬೇಕೇ ಹೊರತು ಸೀತೆಯ ಶೀಲದ ಮೇಲೆ ಯಾರೂ ಅನುಮಾನ ಪಡಬಾರದೆಂಬುದೇ ಶ್ರೀರಾಮಚಂದ್ರನ ಉದ್ದೇಶವಾಗಿತ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.